ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಈ ದಿನ ನಾನು ಮತ್ತೊಂದು ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ನಿನ್ನೆ ಲಾಗ್ನ ನಾನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ನಿಜವಾಗ್ಲೂ ಸಾರಿ ಕೇಳ್ತಾ ಇದ್ದೀನಿ. ಯಾಕಂದರೆ ನನಗೆ ಒಂದು 4-5 ದಿನದಿಂದ ಫುಲ್ ವರ್ಕ್ ಇತ್ತಲ್ಲ, ಒಂದು 10 ನಿಮಿಷ ರೆಸ್ಟ್ ಮಾಡೋಣ ಅಂದರೂ ಸಿಗ್ತಾ ಇರಲಿಲ್ಲ. ನೈಟ್ ಟೈಮ್ ಒಂದು 3 ಅವರ್ಸ್ ಇಲ್ಲ 4 ಅವರ್ಸ್ ನಿದ್ದೆ ಮಾಡ್ತಾಯಿದ್ದೆ ಅಷ್ಟೇ. ಅದಕ್ಕೆ ಫುಲ್ ಸುಸ್ತಾಗ್ಬಿಟ್ಟಿತ್ತು ನಿನ್ನೆ ದಿನ. ಅದಕ್ಕೆ ನಾನು ಯಾವುದೇ ಲಾಗ್ನ ಶೂಟ್ ಮಾಡಿರೋದಿತ್ತು, ಆದ್ರೂ ನಾನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಸುಮ್ಮನೆ ಬೆಳಗ್ಗೆಯಿಂದ ಸಂಜೆವರೆಗೂ ಸುಮ್ಮನೆ ರೆಸ್ಟ್ ತೊಗೊಂಡಿದ್ದೆ ಆಯಿತು. ಅದಕ್ಕೆ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಇವತ್ತು ಎದ್ದಿದ್ದು ಸ್ವಲ್ಪ ಲೇಟೇ ಆಯಿತು. ನೀರು ಬಿಟ್ಟಿದ್ರು ಅವನ್ನೆಲ್ಲ ಇಟ್ಕೊಂಡು ಎಲ್ಲದರಲ್ಲೂ ಈಗ ಪಾತ್ರೆಗಳು ಸ್ವಲ್ಪ ಜಾಸ್ತಿನೇ ಇದ್ವು, ಅವನ್ನೆಲ್ಲ ತೊಳಿತಾ ಇದ್ದೀನಿ. ಇವನ್ನೆಲ್ಲ ತೊಳೆದ್ಬಿಟ್ಟು ಮತ್ತೆ ಇವತ್ತು ಅಡುಗೆ ಏನೂ ಮಾಡ್ತಾಯಿಲ್ಲ, ಟಿಫನ್ ಏನಾದರೂ ಮಾಡಿಬಿಡೋಣ ಅಂತ. ಅಡುಗೆ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ, ಮತ್ತು ನನಗೆ ಸ್ವಲ್ಪ ವೀಡಿಯೋಸ್ ಎಲ್ಲ ಇದ್ದಾವೆ ಪೆಂಡಿಂಗು, ಅವನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು. ಹಾಗಾಗಿ ನಾನು ಸ್ವಲ್ಪ ಅಡುಗೆ ಕೆಲಸದಲ್ಲಿ ಕಡಿಮೆ ಮಾಡ್ಕೋಬೇಕು ಇವತ್ತು. ಅದಕ್ಕೆ ಟಿಫನ್ನೇ ಮಾಡಿಬಿಡೋಣ, ಮತ್ತು ಮಧ್ಯಾಹ್ನ ಮೇಲೆ 1-2 ಗಂಟೆ ಮೇಲೆ ಅಡುಗೆ ಮಾಡೋಣ, ಮಧ್ಯಾಹ್ನವೂ ಮತ್ತು ಸಂಜೆಗೂ ಆಗುತ್ತೆ ಅಂತ ಒಂದು ಐಡಿಯಾ ಮಾಡ್ಕೊಂಡಿದ್ದೀನಿ. ಅವಲಕ್ಕಿ ತರಿಸಿದ್ದೆ ಮೊನ್ನೆ, ಅದೇ ಇದೆ. ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ ಈಗ ಸ್ವಲ್ಪ ಪಾತ್ರೆಗಳೆಲ್ಲ ತೊಳೆದು ಬಿಡೋಣ ಅಂತ ತೊಳಿತಾ ಇದ್ದೀನಿ. ನೋಡಿ, ಇಷ್ಟು ಪಾತ್ರೆಗಳು, 2 ದಿನದ ಪಾತ್ರೆಗಳು. ಯಾಕಂದರೆ ನನಗೆ ಸುಸ್ತಾಗಿತ್ತು ಅಂತ ಹೇಳಿದ್ನಲ್ಲ, ಹಂಗೆ ಇಟ್ಬಿಟ್ಟಿದ್ದೆ, ತೊಳೆದಿರಲಿಲ್ಲ. ಇನ್ನು ಗಂಡು ಮಕ್ಕಳು ಪಾಪ ಅವರು ಈ ಥರ ಪಾತ್ರೆಗಳು ನೆಲ ಒರೆಸೋದು ಯಾವ ರೀತಿ ಮಾಡ್ತಾರೆ ಹೇಳಿ, ಅದಕ್ಕೋಸ್ಕರ ನಾನು ಏನು ಹೇಳೋಕ್ಕೋಗಲ್ಲ ಅವರಿಗೆ. ಅಲ್ಲಿ ಇರ್ತವೆ ಬಿಡು, ಇನ್ನು ನಾನು ಎದ್ಮೇಲೆ ಕೆಲಸಗಳು ಮಾಡ್ಕೊಳ್ಳೋದು ಅಂತ ಸುಮ್ಮನೆ ಆಗಿಬಿಡ್ತೀನಿ. ಅವ್ರು ಇರೋ ಅಷ್ಟು ಪಾತ್ರೆಗಳು ಎಲ್ಲ ಬಳಸ್ಕೊಂಡಲ್ಲಿ ಹಾಕ್ಬಿಡ್ತಾರೆ, ತಟ್ಟೆಗಳಂತೆ ಅದು ಇದನ್ನು. ಅದಕ್ಕೆ ಅವನ್ನೆಲ್ಲ ತೊಳ್ಕೊಂಡು ಕ್ಲೀನಾಗಿ ಒಳಗಡೆ ಬಂದು ನೀಟಾಗಿ ಎತ್ತಿಟ್ಟೆ. ಅದಾದಮೇಲೆ ಈಗ ಸ್ವಲ್ಪ ಬಿಸಿ ನೀರು ಕಾಯಿಸ್ಕೊಂಡಿದ್ದೆ ಅವಲಕ್ಕಿ ಚಿತ್ರಾನ್ನ ಮಾಡೋದಕ್ಕೆ. ಬಿಸಿ ನೀರು ಕಾಯಿಸ್ಕೊಂಡು ಅದರಲ್ಲಿ ಹಾಕ್ಬಿಟ್ಟು ತೊಳೆದು ಈ ರೀತಿ ಹಿಂಡಿ ಹಾಕಿದ್ರೆ ಅದು ಜಾಸ್ತಿ ಒಂಥರ ಧೂಳು ಧೂಳು ಥರ ಇರುತ್ತೆ ಅವಲಕ್ಕಿಯಲ್ಲಿ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ಬಿಸಿನೀರಲ್ಲಿ ನಾವು ಕಲಸಿ, ಅಂದರೆ ತೊಳೆದು ಅಷ್ಟೇ, ಜಾಸ್ತಿ ನೆನ್ಸೋಕ್ಕೂ ಹೋಗ್ಬಾರ್ದು. ಸುಮ್ಮನೆ ತೊಳೆದು ಆ ಥರ ಹಿಂಡಿ ಹಾಕಿದ್ರೆ ಕ್ಲೀನ್ ಆಗಿಬಿಡುತ್ತೆ ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಾನು ಅದೇ ರೀತಿಯೇ ಮಾಡೋದು ಅವಲಕ್ಕಿ ಚಿತ್ರಾನ್ನ ಮಾಡಿದ್ರೆ. ಅದು ಸುಡ್ತಾ ಇತ್ತು ನೀರು, ಆದ್ರೂ ಇನ್ನು ಬೇಗ ಬೇಗ ಹಿಂಡಿಲ್ಲ ಅಂದರೆ ಫುಲ್ ಎಲ್ಲ ಮೆತ್ತಗಾಗ್ಬಿಡುತ್ತೆ, ನುಣ್ಣಗಾಗ್ಬಿಡುತ್ತೆ ಅಂತಾರಲ್ಲ ಹಂಗೆ. ಅದಕ್ಕೆ ಬೇಗ ಬೇಗ ಎಲ್ಲ ಈ ಥರ ಅದ್ಮಿ ಅದ್ಮಿ ಕೈಯಲ್ಲಿ ಒತ್ತಿ ಒತ್ತಿ ಆ ಕಡೆ ಸೈಡ್ಗೆ ಹಾಕ್ತಾಯಿದ್ದೀನಿ ಒಂದು ಬೌಲಲ್ಲಿ. ಈ ರೀತಿ ಅವಲಕ್ಕಿ ತೊಳ್ಕೊಂಡು ನೀಟಾಗಿ ಒಂದು ಹಾಕಿ ಒಂದು ಸೆಕೆಂಡು ಬಿಡೋ ಹಾಗಿಲ್ಲ, ಸುಮ್ಮನೆ ಹಾಕ್ತಿದ್ದಂಗೆ ಒಂದು ಸರಿ ಈ ರೀತಿ ಚೌಟದಲ್ಲಿ ತಿರುವಿಬಿಟ್ಟು ಸ್ಪೂನಲ್ಲಿ ಸುಮ್ಮನೆ ಹಿಂಡೋದು ಹಾಕೋದು ಅಷ್ಟೇ, ನೆನೆಸೋ ಅವಶ್ಯಕತೆಯೇ ಇಲ್ಲ ಅವಲಕ್ಕಿನ. ಸೊ ಈಗ ನೋಡಿ, ಎಲ್ಲ ಒಂದು ನಾನು, ನಮ್ಮ ಮನೆಯವರು ಮತ್ತು ನಿತಿನ್, ಅರವಿಂದ್ ಆಗಲೇ ಸ್ವಲ್ಪ ಊಟ ಮಾಡ್ಕೊಂಡು ಹೋದ. ಮೂವರಿಗೆ ಇಷ್ಟು ಮಾಡ್ತೀನಿ. ಅವ್ನು ನಿತಿನು ಜಾಸ್ತಿ ತಿನ್ನಲ್ಲ, ನಾನು ಹೇಳೋದ್ನಲ್ಲ ಟಿಫನ್ಸ್ ಎಲ್ಲ ತಿನ್ನಲ್ಲ. ಪರವಾಗಿಲ್ಲ ಸ್ವಲ್ಪ ತಿಂತೀನಿ ಹೇಳಮ್ಮ, ಟೈಮ್ ಇಲ್ಲ ನಿನಗೆ ಪಾಪ ಕೆಲಸಗಳಿದ್ದಾವೆ ಅಂತಂದು ಅರ್ಥ ಮಾಡ್ಕೊತಾರೆ. ಅದಕ್ಕೆ ತಿಂದರೆ ಮಧ್ಯಾಹ್ನದ ಮೇಲೆ ನಾನು ಅಡುಗೆ ಮಾಡೋಣ ಅಂತ. ಈಗ ಅವನ್ನೆಲ್ಲ ತೊಳೆದ್ನಲ್ಲ, ಅಂದರೆ ಎಲ್ಲ ಹಿಂಡದ್ನಲ್ಲ, ನೀರೆಲ್ಲ ಹೊರಗಡೆ ಚೆಲ್ಲಿಬಿಟ್ಟು ಈಗ ಆ ಪಾತ್ರೆ ತೊಳ್ಕೊಂಡು ಹೋಗೋಣ ಅಂತ ಹೊರಗಡೆ ಬಂದೆ. ಸೊ ಡೈಲಿ ಈ ರೀತಿ ಕೆಲಸಗಳು ಇದ್ದೇ ಇರುತ್ತೆ ಮನೆಯಲ್ಲಿ. ಅದರಲ್ಲೂ ನಂದು ವೀಡಿಯೋಸ್ ಕೆಲಸ ಸ್ವಲ್ಪ ಎಕ್ಸ್ಟ್ರಾನೇ ಇರುತ್ತೆ. ಅದಕ್ಕೆ ಎಲ್ಲ ರೀತಿ ಅನುಸರಿಸ್ಕೊಂಡು ಮಾಡ್ತಾ ಹೋಗ್ತಾ ಇರಬೇಕು. ಸ್ವಲ್ಪ ಮನೆಯಲ್ಲಿ ಅರ್ಥ ಮಾಡ್ಕೊಳ್ಳೋರು ಇರಬೇಕು. ಸೊ ಎರಡೂ ಇದ್ರೇ ಈ ರೀತಿ ಎಲ್ಲ ಒಂದು ಫೇಸ್ ಮಾಡ್ಬೋದು, ವೀಡಿಯೋಸ್ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು.
ಸೊ ಎಲ್ಲನೂ ಅದಕ್ಕೋಸ್ಕರ ನಾನು ಪರವಾಗಿಲ್ಲ, ನಮ್ಮ ಮನೆಯಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊತಾರೆ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿಕೊಟ್ಟಿದ್ರು. ಸಾರಿ, ತರಕಾರಿ ಎಲ್ಲ, ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿ, ಈ ಕೊಬ್ಬರಿ, ಹಸಿ ಕೊಬ್ಬರಿ ಎಲ್ಲ ತುರಿದು ಕೊಟ್ಟಿದ್ರು ನಮ್ಮ ಮನೆಯವರು. ಈಗ ಅದನ್ನು ಫಸ್ಟು ನಾನು ಬೌಲ್ಗೆ ಇದು ಅವಲಕ್ಕಿ ಹಿಂಡಿದ್ನಲ್ಲ, ಅದ್ರ ಜೊತೆಗೇ ಹಸಿಕಾಯಿ ತುರಿದಿರೋದು ಮತ್ತು ಸ್ವಲ್ಪ ಉಪ್ಪು ಇದಕ್ಕೆ ಬೆರೆಸ್ತಾ ಇದ್ದೀನಿ ನಾನು ಡೈರೆಕ್ಟು. ಆಮೇಲೆ ಅದು ಒಗ್ಗರಣೆ ಮಾಡ್ತೀವಲ್ಲ ಇದಕ್ಕೆ, ಅದರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವೊಂದು ಸರಿ ಟ್ರೈ ಮಾಡಿ ಈ ರೀತಿ. ನೋಡಿ, ಈಗ ಅದಕ್ಕೆ ಹಸಿ ಕೊಬ್ಬರಿ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಕೈಯಲ್ಲೇ. ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಮತ್ತು ಕೈಯೇನು ಗಲೀಜಾಗಿರಲ್ವಲ್ಲ, ಸೊ ಏನು ಅಷ್ಟೊಂದು ಇದಿರಲ್ಲ. ಒಂದು ಸಾರಿ ನಾನು ಚಿತ್ರಾನ್ನ ಈ ರೀತಿ ಕಲಸಿದ್ದಕ್ಕೆ ಕೈಯಲ್ಲೇನೋ ಕಲಸಿರ, ಸ್ಪೂನಲ್ಲಿ ಕಲಸಿ ಅಂತ ಹೇಳಿದ್ರಿ. ಪರವಾಗಿಲ್ಲ, ನಮ್ಮ ಹಳ್ಳಿ ಸೈಡೆಲ್ಲ ನಾವು ಸ್ಪೂನೇನು ಯೂಸ್ ಮಾಡಲ್ಲ. ಯಾವುದೇ ಒಂದು ಅಡುಗೆ ಆಗಿರ್ಬೋದು ಈ ರೀತಿ ಕೈಯಲ್ಲಿ ನಾವು ಕಲಸಿ ಮಾಡಿ ಅಭ್ಯಾಸ ಅಲ್ವಾ. ಹಾಗಾಗಿ ನಾನು ಕೈಯೆಲ್ಲ ನೀಟಾಗಿ ತೊಳೆದೇ ಹೇಳ್ರಿ ಈ ಥರ ಏನಾದರೂ ಕಲಸೋದು ಆ ರೀತಿ ಮಾಡೋದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಒಗ್ಗರಣೆಗೂ ಹಾಕ್ಬೇಕು ನಾವು, ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕಿ ಈಗ ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆ ಕಡೆ ಒಗ್ಗರಣೆಗೆ ಎಲ್ಲ ನೀಟಾಗಿ ಕಲಸಿಟ್ಟಿದ್ನಲ್ಲ, ಸೊ ಸಾರಿ ಅದೆಲ್ಲ ಕಟ್ ಮಾಡಿ ಇಟ್ಟಿದ್ವಲ್ಲ, ಈಗ ಅದನ್ನು ತಗೊಂಡು ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೀನಿ. ಜೀರಿಗೆ, ಸಾಸಿವೆ ಮತ್ತು ಕಡಲೆಬೇಳೆ, ಸ್ವಲ್ಪ ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಸ್ವಲ್ಪ ಕಟ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಅರಿಶಿನ, ಈ ರೀತಿ ಒಂದು ಟೊಮೊಟೊನೂ ಹಚ್ಚಿಟ್ಟಿದ್ದೀನಿ. ಸೊ ಇಷ್ಟು ಹಾಕ್ತಿದ್ದೀನಿ ಒಗ್ಗರಣೆಗೆ, ತೋರಿಸ್ತಾ ಹೋಗ್ತೀನಿ ನಿಮಗೆ. ಹಾಗೆ ಕಡಲೆ ಬೀಜ ಇರಲಿಲ್ಲ, ಸಡನ್ಲಿ ನೆನಪಾಯಿತು, ಅಯ್ಯೋ ಕಡಲೆ ಬೀಜನೇ ತೊಗೊಂಡಿಲ್ಲ ಅಂತ ರೂಮಲ್ಲಿ ಒಂದು ಚೀಲದಲ್ಲಿ ಹಾಕಿಟ್ಟಿದ್ದೆ. ಅದಕ್ಕೋಸ್ಕರ ಅದು ಕಡಲೆಕಾಯಿ ತೊಗೊಂಡು ಬಂದು ಸ್ವಲ್ಪ ಸುಲ್ಕೊಳ್ಳೋಣ ಅಂತ. ಅದು ಮುಂಚೆನೇ ಸುಲಿದಿಟ್ರೆ ಸ್ವಲ್ಪ ವೇಸ್ಟ್ ಆಗಿಬಿಡುತ್ತೆ, ಮತ್ತು ಮನೆಯಲ್ಲಿ ಯಾರೂ ತಿನ್ನೋದು ಇಲ್ಲ ಏನಿಲ್ಲ, ಆಗಿಂದಾಗ ಸುಲ್ಕೊಂಡ್ರೆ ಬೆಸ್ಟ್ ಅಂತ ನಾನು ಸ್ವಲ್ಪನೇ ಬೇಕಾಗಿರುತ್ತೆ ನನಗೇನು ಜಾಸ್ತಿ, ನಾನು 4 ಜನದ ಅಡುಗೆ ಇನ್ನೇನು ಅಷ್ಟೊಂದು ಹಿಡಿಯಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಿಡಿಯೋಷ್ಟು ಆವಾಗಲೇ ಸುಲ್ಕೊಳ್ಳೋಣ ಅಂತ ಈ ರೀತಿ ಸುಲಿದಿಟ್ಕೊತಾ ಇದ್ದೀನಿ. ಈಗ ಡಿವೈಡ್ ಮಾಡಿ ಅದನ್ನೆಲ್ಲ ತಗೊಂಡು ಬಂದೆ. ತಗೊಂಡು ಬಂದು ಪಾತ್ರೆ ಬಿಸಿಯಾಗಿತ್ತಾಗಲೇ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈಗ ಒಗ್ಗರಣೆಗೆಲ್ಲ ತೆಗೆದಿಟ್ಟಿದ್ನಲ್ಲ ಅವನ್ನೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಹಾಕಿ ಮತ್ತೆ ಇದನ್ನೆಲ್ಲ ಫ್ರೈ ಮಾಡ್ಕೊಂಡು ಒಗ್ಗರಣೆ ಮಾಡ್ಕೊಂಡು ಅದು ಕಲಸೋದು, ಇಷ್ಟೇ ಅವಲಕ್ಕಿ ಚಿತ್ರಾನ್ನ ಮಾಡೋದು. ಸೊ ಸಿಂಪಲ್ ಹೇಳ್ರಿ, ಎಲ್ರಿಗೂ ಗೊತ್ತಿರೋ ರೀತಿಯೇ ನಾವು ಮಾಡೋದು. ಈ ರೀತಿ ಮಾಡಿದ್ರೆ ನನಗೂ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ, ಯಾಕಂದರೆ ಸಾಂಬಾರು ಮುದ್ದೆ ಅನ್ನ ಅಂತ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಅದು ಸಿಡಿತಾ ಇತ್ತು, ಹಿಂದೆ ಹೋಗ್ತಿದ್ರೆ ನಮ್ಮ ಮನೆಯವ್ರು ನಗ್ತಾಯಿದ್ರು, ಎಣ್ಣೆ ಸಿಡಿಯೋದಕ್ಕೆ ಹಿಂದೆ ಹೋಗ್ತೀಯಾ ಅಂತ. ಅದು ಇದ್ದಕ್ಕಿದ್ದಂಗೆ ಪಟ್ ಅಂತ ಸಿಡಿದು ಬಿಡುತ್ತೆ, ಅದು ಮುಖದ ಮೇಲೆ ಬಂದು ಕುತ್ಕೊಂಡ್ರೆ ಅದು ಎಣ್ಣೆ ಸಿಡಿಯುತ್ತಲ್ಲ, ಅವಾಗ ಹೆಂಗೆ ಉರಿ ಬರುತ್ತೋ. ಅದಕ್ಕೆ ನಾನು ಸ್ವಲ್ಪ ಈ ಜೀರಿಗೆ ಸಾಸಿವೆ ಇವು ಹಾಕ್ಬೇಕಾದ್ರೆ ಕಡಲೆ ಬೀಜ ಹಾಕಿದಾಗ ಸಿಡಿಯುತ್ತಲ್ಲ, ಅವಾಗ ಸ್ವಲ್ಪ ದೂರ ಹೋಗ್ಬಿಡ್ತೀನಿ ನಾನು, ಅದು ಸ್ವಲ್ಪ ಇದಾಗಲಿ ತಣ್ಣಗಾಗಲಿ ಅಂತ. ಈಗ ನೋಡಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದೆ, ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸಿ ಫೈನಲಿ ಗೊಜ್ಜೆಲ್ಲ ರೆಡಿ ಮಾಡ್ಕೊಂಡೆ.
ಈಗ ಅವಲಕ್ಕಿ ಹಾಕ್ಬಿಟ್ಟು ಕಲಿಸ್ತಾ ಇರೋದು ಇಷ್ಟೇ. ಅವಲಕ್ಕಿ ಚಿತ್ರಾನ್ನ ರೆಡಿ ಆಯಿತು. ಇವತ್ತಿನ ಟಿಫನ್ಗೆ ನಮ್ಮದು ಅವಲಕ್ಕಿ ಚಿತ್ರಾನ್ನ ಆಯಿತು. ನಿಮ್ಮ ಮನೆಗಳಲ್ಲಿ ಏನೇನು ಮಾಡ್ಕೊಂಡಿದ್ರಿ ಅಂತ ಹೇಳಿ. ಸೊ ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಸ್ವಲ್ಪ ಹೊತ್ತು ಸಿಮ್ಮಲ್ಲಿ ಇಟ್ಕೊಂಡಿದ್ದೆ. ಅದಾದಮೇಲೆ ಆಫ್ ಮಾಡಿಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡ್ತಾಯಿನಿ. ಎಲ್ಲ ಒಂದು ಗೊಜ್ಜು ಅನ್ನೋದು ಎಲ್ಲದಕ್ಕೂ ಮಿಕ್ಸ್ ಆಗಬೇಕಲ್ಲ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದ್ರ ಜೊತೆಗೆ ಬಜ್ಜಿ ಬೋಂಡ ಈ ಥರ ತಿಂದರೆ ಇನ್ನೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸದ್ಯಕ್ಕೆ ನನಗೆ ಮಾಡೋಷ್ಟು ಟೈಮು ಇಲ್ಲ ಇವತ್ತು, ಫುಲ್ ಬ್ಯುಸಿಯಾಗಿದ್ದೀನಿ. ಸಾಕು ಇದನ್ನೇ, ಇದ್ರ ಜೊತೆಗೆ ಉಪ್ಪಿನಕಾಯಿ ಜೊತೆಗೆ ತಿನ್ನೋದಿದು ಅಂತಂದು ಹಾಕ್ಕೊಂಡಿದ್ದೀವಿ ಈ ರೀತಿ. ಸೊ ನೋಡಿ, ಮುಕ್ಕಾಲು ಭಾಗ ಇಲ್ಲೇ ಮಿಕ್ಸ್ ಮಾಡಿದೆ. ಆಮೇಲೆ ಹಾಲಲ್ಲಿ ತೊಗೊಂಡೋಗಿ ಕುತ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿ ಇಲ್ಲೇ ಊಟ ಮಾಡ್ತೀವಿ ನಾವು. ಯಾವಾಗಲೂ ಅಷ್ಟೇ, ಮನೆಯಲ್ಲಿ ನಾವು ಊಟ ಮಾಡೋಂಥ ಪ್ಲೇಸ್ ಅಂದರೆ ಹಾಲಲ್ಲೇ ನಾವು ಊಟ ಮಾಡೋದು. ಅದಕ್ಕೆ ಇಲ್ಲಿಗೆ ತೊಗೊಂಡು ಬಂದು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಆಯಿತು. ಟೇಸ್ಟ್ ನೋಡಿಬಿಟ್ಟು ಸ್ವಲ್ಪ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗಿತ್ತು. ಈಗ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೊಟ್ಟೆ, ಎಲ್ಲ ಆಗಿದೆ ಅಂದರು. ಪ್ಲೇಟ್ಗೆ ಹಾಕ್ಕೊಂಡು ಈಗ ತಿಂತ ಕೂತ್ಕೊಂಡ್ವಿ. ಇದನ್ನು ತಿಂದುಬಿಟ್ಟು ಮತ್ತೆ ನನ್ನ ಮುಂದಿನ ಕೆಲಸಗಳು ತುಂಬಾ ಇದ್ದಾವೆ ಇವತ್ತು. ಸೊ ಎಲ್ಲ ಒಂದೊಂದಾಗಿ ಮಾಡ್ತಾ ಹೋಗ್ತೀನಿ. ಹಾಗೆ ವೀಡಿಯೋನೂ ನಿಮಗೆ ಶೂಟ್ ಮಾಡ್ಕೊಂಡು ಎಲ್ಲ ತೋರಿಸ್ತೀನಿ. ಸೊ ನೋಡಿ, ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಸ್ವಲ್ಪ ಎಣ್ಣೆನೂ ಒಂದು ಸ್ವಲ್ಪ ಮುಂದಿದ್ರೆ ಚೆನ್ನಾಗಿರುತ್ತೆ. ಈಗ ನಾವು ಟಿಫನ್ ಮಾಡ್ಕೊಂಡು ಮತ್ತೆ ನಿಮಗೆ ಸಿಗ್ತೀನಿ. ಹಲೋ ಎಲ್ರಿಗೂ, ನಿತಿನ್ ಶಬರಿಮಲೆಗೆ ಹೋಗ್ಬಿಟ್ಟು ಬಂದು ಪ್ರಸಾದ ಎಲ್ಲ ಹಂಚಿದ್ದಾಯಿತು. ಅದಾದಮೇಲೆ ಮತ್ತೆ ಕನ್ಯಾಕುಮಾರಿಗೆ ಹೋಗಿದ್ರಂತೆ ಶಬರಿಮಲೆಯಿಂದ. ಅಲ್ಲಿಗೆ ಹೋಗ್ಬಿಟ್ಟು ಏನೇನೆಲ್ಲ ತೊಗೊಂಡು ಬಂದ ಅನ್ನೋದು ಶೇರ್ ಮಾಡ್ಕೊತೀನಿ ಇವತ್ತಿನ ವಿಡಿಯೋದಲ್ಲಿ. ತುಂಬ ಟ್ಯಾಲೆಂಟೆಡ್ ಹೇಳ್ರಿ ನನ್ನ ಮಗ, ಭಾಳ ಬುದ್ಧಿವಂತ. ಯಾಕಂದರೆ ಏನೇ ಒಂದು ರೂಪಾಯಿ ಖರ್ಚಿಡ್ಬೇಕಂದ್ರೆ ಅದ್ರ ಹಿಂದ್ಗಡೆ 10 ಸಾರಿ ಯೋಚನೆ ಮಾಡಿರ್ತಾನೆ. ಸೊ ನಾನು ಆ ರೀತಿ ಅಲ್ಲ, ನಾನು ಅರವಿಂದು, ನಿತಿನು ಮತ್ತು ಅವರಪ್ಪ ಒಂದು ರೀತಿ ಬರ್ತಾರೆ. ಸೊ ಅವರ ಗುಣದಲ್ಲಿ ಹೇಳ್ತಾ ಇರೋದು. ಅರವಿಂದು ಮತ್ತು ನಾನು ಒಂದು ರೀತಿ. ಸೊ ನಾವು ಇವತ್ತಿಂದ ಯೋಚನೆ ಮಾಡ್ತೀವಿ, ಅವರು ನಾಳೆ ಯೋಚನೆ ಮಾಡ್ತಾರೆ, ಆ ರೀತಿ. ಈಗ ಅರವಿಂದು ನಿತಿನು ಇಬ್ಬರು ನನ್ನ ಮಕ್ಕಳೇ ಆಗಿದ್ರು, ಒಬ್ಬೊಬ್ರದ್ದು ಒಂದೊಂದು ಥರ ಸೊ ರೂಟು ಆ ಥರ. ಅದಕ್ಕೆ ನಿತಿನ್ಗೆ ನಾನು ಅಮೌಂಟ್ ಕೊಟ್ಟು ಕಳಿಸಿದ್ವಲ್ಲ, ಸುಮಾರು ಅಂದರೆ ಅವರಪ್ಪ ಒಂದು 5,000ದಷ್ಟು ಕೊಟ್ಟಿತ್ತು. ಅದರಲ್ಲಿ ಸ್ವಲ್ಪ ಖರ್ಚಿಗೆಲ್ಲ ಇಟ್ಕೊಂಡು ಗಾಡಿಗೆಲ್ಲ ಕಟ್ಟಿದ್ವಿ ಮುಂಚೆನೆ. ಅದನ್ನ ಇಟ್ಕೊಂಡು ಮತ್ತೆ ಮಿಕ್ಕಿರೋಂಥ ದುಡ್ಡಿಗೆ ಅಲ್ಲಿಂದ ಏನೇನೆಲ್ಲ ಪರ್ಚೇಸ್ ಮಾಡ್ಕೊಂಬಂದಿನಿ. ಮತ್ತೆ ನಾವು ಅಕೌಂಟಿಗೆ ಹಾಕಿದ್ವಿ ಮತ್ತೆ ಅಮೌಂಟು. ಸೊ ಅಷ್ಟೇ ಅಲ್ಲ, ಮತ್ತೆ ಹಾಕಿದ್ವಿ. ಅದರಲ್ಲಿ ನಾ ಏನೇನು ತೊಗೊಂಡು ಬಂದ, ನನಗೆ ಕಾಲ್ ಮಾಡಿ ಕೇಳ್ದ, ಅಮ್ಮ ಏನಾದರೂ ತೊಗೊಂಡು ಬರಬೇಕಾ ಹೇಳು ಅಂತಂದ. ಬೇಡ ಬೇಡ ನಮಗೇನು ಬೇಡ ಅಂದಿದ್ದಕ್ಕೆ ನನಗೂ ನಮ್ಮ ಮನೆಯವ್ರಿಗಿಲ್ಲ. ನಮ್ಮ ಅಮ್ಮನಿಗೆ ಒಂದು ಸ್ವೆಟರ್ ತಂದಿದ್ದಾನೆ, ಮತ್ತು ಅವ್ರ ಅಣ್ಣ ತಮ್ಮದವ್ರು ಇಬ್ರಿಗೂ, ಅರವಿಂದ್ಗೂ ನಿತಿನ್ಗೆ ಇಬ್ರಿಗೂ ಬಟ್ಟೆ, ಮತ್ತು ಲಾಸ್ಯ ಮಾನಿಕರಿಗೂ ಇಬ್ರಿಗೂ ಬಟ್ಟೆ ತಂದಿದ್ದಾನೆ. ಸೊ ಇವರು ಒಂದೊಂದು ಜರ್ಕಿನೂ ಆ ರೀತಿ ತೊಗೊಂಡಿದ್ದಾರೆ. ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಸೆಲೆಕ್ಟ್ ಮಾಡಿ ಬಟ್ಟೆಗಳು ತುಂಬ ಚೆನ್ನಾಗಿ ತಂದಿದ್ದಾನೆ. ಹಾಗೆ ಫಸ್ಟು ನಾನು ನಾಗಲ್ ಮಡಿಕೆಗೆ ಹೋಗಿದ್ನಲ್ಲ, ಸೊ ಅವಾಗ ನಾನು ತಂದಿರೋ ಅಂಥದ್ದು ಇದೆರಡು ತೋರಿಸ್ತೀನಿ ನೋಡಿ. ಪಿಂಗಾಣಿದು ನಾನು ಉಪ್ಪು ಮತ್ತು ಸಕ್ಕರೆ ಹಾಕ್ಕೊಳ್ಳೋಕ್ಕೆ ಅಂತಂದು ಹೇಳ್ಬಿಟ್ಟು ಸೊ ಇದನ್ನು ತಂದಿರೋದು. ಭಾಳ ಚೆನ್ನಾಗಿದೆ ಅಲ್ವಾ? ಅಂದರೆ ಬೇಗ ಈ ಥರ ಟಚ್ ಆಗಿಬಿಟ್ರೆ ಒಡೆದೋಗ್ಬಿಡ್ತವೆ, ಆದರೆ ಚೆನ್ನಾಗಿದ್ದಾವೆ. ಸೊ ಇದು ತುಂಬ ಕಡೆ ಸಿಗ್ತಾ ಇರ್ತವೆ, ಏನಂದ್ರೆ ನಮ್ಮ ಸೈಡ್ ಸಿಗ್ತಾ ಇರಲಿಲ್ಲ. ನಾನು ಎಷ್ಟೋ ಸಾರಿ ನೋಡಿದ್ದೆ, ಆ ಜಾತ್ರೆಲಿ ಸಿಕ್ತು. ಅದಕ್ಕೆ ಉಪ್ಪುನು ಮತ್ತು ಸಕ್ಕರೆ ಪ್ಲಾಸ್ಟಿಕ್ ಇದರಲ್ಲಿ ಬಳಸಬಾರ್ದಲ್ವ, ಅದಕ್ಕೋಸ್ಕರ ಇವನು ತಗೊಂಡೆ, ಚೆನ್ನಾಗಿರುತ್ತೆ ಅಂತ. ಒಂಥರ ಕಾಫಿ ಕಲರ್ ಅಂತಾರಲ್ಲ, ಸೊ ಆ ಥರ ನೋಡಿ ಇನ್ನೂ ಏನೂ ಹಾಕಿಲ್ಲ, ನೀಟಾಗಿ ತೊಳೆದು ಬಿಟ್ಟು ಹಾಕೋಣ ಅಂತ. ಇದ್ರ ಕಾಸ್ಟ್ ಬಂದುಬಿಟ್ಟು ನಾನು 120 ಕೊಟ್ಟೆ ಒಂದೊಂದಕ್ಕೆ, ಎರಡು ಸೇರಿ 240. ನಾನು 100 ರೂಪಾಯಿ ಹಂಗೆ ಕೇಳಿದೆ, ಆದರೆ ಪಾಪ ಅವರು ಬರಲ್ಲಮ್ಮ 120 ಒಂದು ಲಾಸ್ಟು ಅಂತಂದು ಹೇಳಿದ್ರು. ಇನ್ನು ಪಾಪ ಜಾಸ್ತಿ ಬಾರ್ಗೇನ್ ಮಾಡೋಕ್ಕೆ ಹೋಗಲಿಲ್ಲ ನಾನು, ಯಾಕಂದರೆ ಅವರು ಕಷ್ಟಪಟ್ಟು ಬಿಸಿಲಲ್ಲಿ ಮಾರಬೇಕಲ್ಲ, ಸೊ ಅವರು ಒಂದು ಸ್ವಲ್ಪ ಲಾಭ ಇಲ್ಲದ್ರೆ ಹೆಂಗೆ ಅಂತ. ಬರೀ ನಾವೇ ಉಳ್ಕೊಳಕ್ಕೆ ನೋಡಬಾರ್ದು, ಯಾಕಂದರೆ ಅವರು ಸ್ವಲ್ಪ ನಮ್ಮ ಥರ ಮನುಷ್ಯರೇ, ಅವರು ಕಷ್ಟಪಟ್ಟು ಅಲ್ಲಿ ಕೆಲಸ ಮಾಡಿ ಅಲ್ಲಿಂದ ಪರ್ಚೇಸ್ ಮಾಡ್ಕೊಬಂದು ಅವರು ಒಂದು 20-30 ರೂಪಾಯಿ ಲಾಭಕ್ಕೇ ಕಷ್ಟಪಡೋದು. ಅದಕ್ಕೋಸ್ಕರ ಅದನ್ನು ಅರ್ಥ ಮಾಡ್ಕೊಂಡು ಸರಿ ಇರಲಿ ಬಿಡಿ ಅಂತ 120ಕ್ಕೆ ಒಂದೊಂದು ಕೊಟ್ಟು ತಗೊಂಡೆ ಒಂದೊಂದಿಗೆ. ಚೆನ್ನಾಗಿದ್ದಾವೆ. ನೀವೇನಾದರೂ ತೊಗೋಬೇಕಾದ್ರೆ ಸ್ವಲ್ಪ ಇವು ಕಡಿಮೆನೇ ಕಾಸ್ಟು, ಅಷ್ಟೇನು ಕಾಸ್ಟ್ ಇರಲ್ಲ ಇವು, ನೋಡಿ ತೊಗೊಳ್ಳಿ. ಹಾಗೆ ನಮ್ಮಮ್ಮ ಒಂದು ಜಾತ್ರೆಗೆ ಹೋಗಿದ್ರು, ಅಂಬಾದೇವಿ ಜಾತ್ರೆ ಅಂತ ಹೇಳಿದ್ನಲ್ಲ, ಅಲ್ಲಿ ನೋಡಿ ಏನು ತಂದಿದ್ದಾರೆ, ನಮ್ಮ ಕೈ ತಂದಿದ್ದಾರೆ. ಇದು ನಮ್ಮ ಅಮ್ಮನಿಗೆ ನಾವು ಯಾವ್ದಾಗ ಈ ಥರ ಕರ್ಕೊಳಕಂತೆ ಹೇಳಿ ನನಗೆ ಕೊಟ್ಟರು. ಸಖತ್ತಾಗಿ ನಕ್ಕಿದೀವಿ ನಾವು, ಹಿಂಗೆ ಬೆನ್ನೆಲ್ಲ ನಾವು ಯಾವ್ದಾಗ ಈ ಥರ ಕೆರ್ಕೊಳಕ್ಕೆ ತಗೋ ಅಂತಂದು. ಇದನ್ನ ಹಂಗೆ ಇಟ್ಕೊಂಡು ನಾವು ನಮ್ಮ ಮನೆಯವರು ಮತ್ತು ನಮ್ಮ ನಿತಿನ್ ಎಲ್ಲರೂ ನಗ್ತಾ ಇದೀವಿ ನೋಡ್ದಂಗೆಲ್ಲ. ಸೊ ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ಕೊತಾ ಇದೀನಿ ನೋಡಿ. ಸೊ ಈ ಥರ ಇದೆ, ಚೆನ್ನಾಗಿದೆ ಒಂಥರ ನೋಡೋಕ್ಕಾದ್ರೂ ಚೆನ್ನಾಗಿದೆ ಇದು. ಸೊ ಇದನ್ನು ನಮ್ಮಮ್ಮ ತಂದುಕೊಟ್ರು. ಹಾಗೆ ನಿತಿನ್ ತಂದಿರೋಂಥ ಬಟ್ಟೆ ತೋರಿಸ್ತೀನಿ ನೋಡಿ. ಇವು ಅರವಿಂದನ್ ತಂದಿರೋದು, ಅರವಿಂದನ್ ಬಟ್ಟೆ ತೋರಿಸ್ತೀನಿ ಫಸ್ಟು. ಅಂದರೆ ನಿತಿನ್ಗೂ ಅರವಿಂದನ್ಗೂ ಸ್ವಲ್ಪ ಲೂಸ್ ಬರುತ್ತೆ, ಅರವಿಂದನ್ಗೆ ಅಷ್ಟೇ, ನಿತಿನ್ ಸೈಜೇ ಆಗುತ್ತೆ ಅರವಿಂದನ್ಗೂ. ಸೊ ಈ ಥರ ಟೀ ಶರ್ಟ್ಸ್ ಭಾಳ ಚೆನ್ನಾಗಿದ್ದಾವೆ, ಹಾಕ್ಕೊಂಡಿದ್ದ ಅವನು, ತುಂಬ ಚೆನ್ನಾಗಿ ಕಾಣ್ತವೆ, ಫುಲ್ಲು ಕತ್ತೆಲ್ಲ ಕವರ್ ಆಗುತ್ತೆ, ಭಾಳ ಚೆನ್ನಾಗಿರುತ್ತೆ. ಇದೊಂದು ಕಲರ್ ಟೀ ಶರ್ಟು. ಸೊ ನೋಡಿ ಇದೊಂದು, ಇವೆಲ್ಲ ಅರವಿಂದ ನಾವು ತೋರಿಸ್ತಾ ಇರೋದು. ಹಾಗೆ ಇದೊಂದು, ಇದೇನೋ ಒಂದು ಸ್ವಲ್ಪ ದಪ್ಪ ಇದೆ, ಇದೊಂದು ಸ್ವಲ್ಪ ತೆಳು ಥರ ಬರ್ತೈತೆ. ಕಲರ್ ಕಾಂಬಿನೇಷನ್ ನೋಡ್ರಿ ತಮ್ಮನಿಗೆ ಎಷ್ಟು ಚೆನ್ನಾಗಿರತ್ತೆ. ಬ್ಲ್ಯಾಕು ಇದೆಲ್ಲ ಮಿಕ್ಸ್ ಇದೆಯಲ್ಲ, ಅವನು ಸ್ವಲ್ಪ ವೈಟ್ ಇದ್ದಾನೆ ನಮಗಿಂತಲೂ ಅರವಿಂದ್, ಅವನಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಟೀ ಶರ್ಟ್ಸ್ ಎಲ್ಲ. ಈ ಥರದ್ದು ಕೇಳ್ತಾ ಇದ್ದ ಮೊನ್ನೆ ಅರವಿಂದ್, ನಾನೇ ಬೇರೆ ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂದರೆ ಅಷ್ಟರಲ್ಲಿ ಅವ್ರ ಅಣ್ಣ ತೊಗೊಂಡು ಬಂದಿದ್ದಾನೆ. ಚೆನ್ನಾಗಿದೆ ಇದು, ಇದೊಂಥರ ಬೇರೆ ಡಿಸೈನ್ ಬರುತ್ತೆ ಇದು ಚೆಕ್ಸ್ ಟೈಪ್ ಇತ್ತು, ಅಂದರೆ ಚಿಕ್ಕದು ಚೆಕ್ಸ್ ಇದು. ಫಸ್ಟಲ್ಲಿ ತೋರಿಸಿದ್ದು ದೊಡ್ಡ ಚೆಕ್ಸಿಂದು ಆ ಥರ. ಮತ್ತು ನೋಡಿ ಇದೇ ಸೇಮ್ ಜರ್ಕಿನ್, ಒಂದೇ ಥರ ಜರ್ಕಿನ್ನು, ಸಾಫ್ಟಾಗಿದೆ. ಸೊ ಇದು ಇಬ್ರಿಗೂ ಒಂದೊಂದು ತೊಗೊಂಡು ಬಂದಿದ್ದಾನೆ, ಇನ್ನು ಅವನೊಂದು ಅವನೊಂದು ತೋರ್ಸೋದು ಇನ್ನೇನು. ಸೊ ಎಲ್ಲ ಒಂದೇ ಥರನೇ ಇದ್ದಾವೆ. ಈ ಥರ ಜರ್ಕಿನ್ ತಂದಿದ್ದಾನೆ ಇಬ್ರಿಗೂ ಒಂದೊಂದು. ನಮ್ಮಮ್ಮಂದು ಸ್ವೆಟ್ರ್ ಅಂದರೆ ಸೇಮ್ ನಾನು ಹಾಕ್ಕೋತೀನಲ್ಲ ಚಳಿಗೆ ಸ್ವೆಟರು, ಅದೇ ಥರನೇ ಇದೆ, ಸ್ವಲ್ಪ ಶಾರ್ಟಾಗಿದೆ. ನಮ್ಮಮ್ಮ ಆ ಥರ ಲೆಂತಿ ಹಾಕಲ್ಲ, ಅದಕ್ಕೆ ಚಿಕ್ಕದಾಗಿ ಬರುತ್ತಲ್ಲ ಶಾರ್ಟ್ ಇಲ್ಲಿಗೆ. ಸೊ ಅದನ್ನು ತಂದು ಕೊಟ್ಟಿದ್ದಾನೆ, ಭಾಳ ಚೆನ್ನಾಗಿತ್ತು ಕ್ವಾಲಿಟಿ ಅಷ್ಟು ನಿತಿಂದು. ಮತ್ತು ಇದಕ್ಕೆ ಟೀ ಶರ್ಟು ತಂದಿದ್ದಾನೆ ಭಾಳ. ಮತ್ತು ಅವು ಆ ಕಡೆ ಒಂದು ನಾಲ್ಕು ನಾಲ್ಕು ತಂದಿದ್ದಾರೆ ಟೀ ಶರ್ಟ್ ಆಫ್, ಅದೇ ನಾರ್ಮಲಾಗಿತ್ತು, ಅದಕ್ಕೆ ತೋರಿಸ್ಲಿಲ್ಲ. ಇವು ಚೆನ್ನಾಗಿದ್ವು, ಅದಕ್ಕೆ ಶೇರ್ ಮಾಡ್ಕೊಂಡು. ಮತ್ತು ಬರ್ಬಣಗಳಂತೆ ಅವೆಲ್ಲ ತಂದಿದ್ದಾನೆ, 3/4 ಅದೆಲ್ಲನೂ. ನೋಡಿ, ಇದು ಅವನಿಗೆ ನಿತಿನ್ಗೆ ಈ ಥರ ಎರಡು ತೊಗೊಂಡಿದ್ದಾನೆ. ಕ್ಲಾತು ಚೆನ್ನಾಗಿದೆ ಮತ್ತು ಕಡಿಮೆ ಕಾಸ್ಟ್ ಅಂತೆ ಆ ಕಡೆ. ಸೊ ಹೇಳ್ತಾ ಇದ್ದ ನನ್ನ ಮಗ, ಅಮ್ಮ ಕಡಿಮೆ ನಮ್ಮ ಈ ಕಡೆನೇ ಜಾಸ್ತಿ ರೇಟು, ಅವರು ನಮಗೆ ಅಷ್ಟು ಕಡಿಮೆ ಕೊಡ್ತಾರೆ, ಸೊ ಇಲ್ಲಿ ಈ ಕಡೆ ಅಂದರೆ ಅವ್ರಿಗೆ ಇನ್ನೆಷ್ಟು ರೇಟಿಗೆ ಸಿಗುತ್ತೆ ಕಡಿಮೆ ರೇಟ್ಗೆ ಅಂತ ಅವನು ಹೇಳ್ತಾ ಇದ್ದ ನನ್ನ ಮಗ. ಹಾಗೆ ಈಗ ನೋಡಿ, ಇವು ತೋರಿಸ್ತಾ ಇರೋದು ನಿತಿನ್ ನಾವು ಸ್ಟೈಲ್ ನನ್ನ ಮಗ. <laughs> ನೋಡಿ ಚೆನ್ನಾಗಿದಾವಲ್ಲ, ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯ್ತು ಇಬ್ಬರದು ಅಷ್ಟೇ. ಸೊ ಇದೊಂದು ಟೀ ಶರ್ಟು. ನಮ್ಮಂಥವ್ರಿಗೂ ಈ ಜೀನ್ಸ್ ಮೇಲೆ ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿರ್ತವೆ ಈ ಥರ ಟೀ ಶರ್ಟ್ಸ್. ಇದೊಂದು ನಾನು ಹೇಳಿದ್ನಲ್ಲ ಟೀ ಶರ್ಟ್ಸ್ ಅಂತ, ಈ ಥರದವು ಒಂದು ಎರಡೆರಡು. ಮತ್ತು ಒಂಥರ ಸ್ಲೀವ್ ಇಲ್ಲಿಂದ ಶೋಲ್ಡ್ರು ಇಲ್ಲಿಂದ ಬಂದು ಫುಲ್ಲು ಫ್ರೀಯಾಗಿರುತ್ತೆ ನೋಡಿ, ಆ ಥರ ಟೀ ಶರ್ಟು ತಂದಿದ್ದಾನೆ ಎರಡೆರಡು ಇಬ್ರಿಗೂ. ಅವು ಒಂದೊಂದು ಹಾಕ್ಕೊಂಡು ಓಡಾಡ್ತಾವ್ರಾಗ್ಲೇ. ಸೊ ಇದೊಂದು ಟೀ ಶರ್ಟು ಮತ್ತು ಇದೊಂದು ನಿತಿನ್ದು, ಇವೆರಡು ನಿತಿನ್ ತೊಗೊಂಡಿದ್ದಾನೆ ನೋಡಿ. ಕಲರ್ ಅಂತೂ ನನಗೆ ನಾಲ್ಕು ತುಂಬ ಚೆನ್ನಾಗಿ ಇಷ್ಟ ಆಯಿತು. ಸೊ ಇಷ್ಟು ತಂದಿದ್ದಾನೆ. ಇನ್ನು ಪ್ರಸಾದ ಅದೆಲ್ಲ ತಂದಿದ್ದ ಅಷ್ಟೇ, ಇನ್ನು ಮನೆಗೆ ಇನ್ನೇನು ತರಲಿಲ್ಲ ಜಾಸ್ತಿ. ನಾನು ಚೆನ್ನಾಗಿ ಓಡಾಡ್ಕೊಂಡು ಚೆನ್ನಾಗಿ ತಿಂದ್ಕೊಂಡು ಬಾ ಅಂತ ಕೊಟ್ಟಿದ್ರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲ ಸೇವ್ ಮಾಡ್ಕೊಂಡು ದುಡ್ಡು ಕೊಟ್ಟಿರೋದ್ರಲ್ಲಿ ಈ ಥರ ತಂದ್ಕೊಂಡಿದ್ರು. ಸೊ ತುಂಬ ಖುಷಿನೇ ಆಯಿತು ನನಗೇನೋ ಅವ್ನು ತಂದ್ಕೊಂಡಿರೋದಕ್ಕೆ, ಯಾಕಂದರೆ ಬಟ್ಟೆ ಅಷ್ಟು ಚೆನ್ನಾಗಿರೋ ತೊಗೊಂಡು ಬಂದಿದ್ದಾನೆ. ನನಗೂ ನಮ್ಮ ಮನೆಯವ್ರಿಗೂ ನಾವೇ ಹೇಳಿದ್ವಿ, ಏನು ತರಬೇಡ್ರಿ, ನಿಮಗೆ ಸೈಜು ಅದೆಲ್ಲ ಗೊತ್ತಾಗಲ್ಲ, ಎಷ್ಟಕ್ಕೂ ನಾವು ಯಾವುದು ಲೈಕ್ ಮಾಡ್ತೀವಿ ಅಂತ ಮಕ್ಳಿಗೇನು ಗೊತ್ತಾಗುತ್ತೆ. ಅವ್ನು ಹೇಳ್ತಾ ಇದ್ದ ಕಾಲ್ ಮಾಡಿ, ಅಮ್ಮ ತರ್ತೀನಿ, ನಿನಗೆ ತರ್ತೀನಿ, ಅಪ್ಪಗೆ ತರ್ತೀನಿ ಅಂತ. ನಾನೇ ಬೇಡ ಅಂತಂದು ಹೇಳಿದೆ. ಸರಿ ಅಂತಂದು ಅವ್ರು ತರಲಿಲ್ಲ ಏನೋ, ನಮಗೂ ಅವ್ರಿಗೆ ನಾನು ವಾಪಸ್ ತಗೊಂಡು ಬಂದರು. ನಮ್ಮ ಅಮ್ಮನಿಗೊಂದು ಒಂದು ಸ್ವೆಟರ್ ತಂದಿದ್ದೆ ಅಷ್ಟೇ. ಸೊ ಇಷ್ಟಿತ್ತು ಕನ್ಯಾಕುಮಾರಿಯಿಂದ ತಂದಿರೋವಂಥದ್ದು. ಸೊ ಬಟ್ಟೆಗಳಾಗಿರ್ಬೋದು, ಹಾಗೆ ಪ್ರಸಾದ ಎಲ್ಲ ತಂದಿದ್ದ, ಎಲ್ಲ ಅವತ್ತೇ ಹಂಚ್ಬಿಟ್ವಿ. ಹಾಗೆ ನಾನು ನಿನ್ನೆ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಏನೋ ಒಂಥರ ಸುಸ್ತು ಥರ ಆಗ್ತಾಯಿತ್ತು, ಬಾಡಿ ಪೇನ್ಸ್ ಎಲ್ಲ ಜಾಸ್ತಿ ಆಗಿತ್ತು. ಸುಮ್ಮನೆ ಮಲಕ್ಕೊಬಿಟ್ಟಿದ್ದೆ, ಏನೂ ಕೆಲಸ ಮಾಡಿಲ್ಲ ನಿನ್ನೆ. ಸುಮ್ಮನೆ ಒನ್ ಡೇ ಫುಲ್ಲು ರೆಸ್ಟ್ ಮಾಡಿ ಆರಾಮಾಗಿ ನೈಟ್ ಎದ್ದು ಸ್ವಲ್ಪ ಅಡುಗೆ ಮಾಡ್ಕೊಂಡು ತಿಂದು, ಮತ್ತು ಬೆಳಿಗ್ಗೆಯಿಂದ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸ್ನಾನ ಮಾಡ್ಕೊಂಡು ಒಂದು ಫ್ರೆಶ್ ಮೂಡಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋನ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಇನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸೊ ಲೆಂತಿ ವ್ಲಾಗ್ನ ಶೇರ್ ಮಾಡ್ಕೊತೀನಿ. ನಿಮಗೆ ತೊಗೊಂಡು ಬಂದಿರೋ ತೋರಿಸ್ಬೇಕು ಅಂತ ಅವತ್ತಿಂದ ಹಂಗೆ ಅಂದ್ಕೊತಾ ಇದ್ದೆ, ಅದಕ್ಕೆ ಇವತ್ತು ಶೇರ್ ಮಾಡ್ಕೊಂಡೆ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.